ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಒಂದು ವಿಶೇಷವಾದ ಪುಟ್ಟು ಅನುಷ್ಠಾನನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ, ಮನೆಯಲ್ಲಿ ಸ್ಥಿರವಾಗಿ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸೋದಕ್ಕೆ ನಾವು ಮಾಡ್ಕೊಳ್ಬೇಕಾದಂಥ ಪುಟ್ಟು ಅನುಷ್ಠಾನನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ವಿಶೇಷವಾಗಿ ಇವತ್ತಿನ ದಿನ ಮಂಗಳವಾರ ಇದೆ, ಅದರ ಜೊತೆ ಜೊತೆಯಾಗಿ ಏಕಾದಶಿ ಕೂಡ ಇರೋದ್ರಿಂದ ಏಕಾದಶಿ ದಿನಗಳಲ್ಲಿ ನಾವು ಯಾವುದಾದ್ರೂ ಒಂದು ಪುಟ್ಟ ತಾಂತ್ರಿಕ ಪ್ರಯೋಗಗಳನ್ನ, ಅದರಲ್ಲೂ ರಾಯರ ಹೆಸರಿನಲ್ಲಿ ಅಥವಾ ವಿಷ್ಣುವಿನ ಹೆಸರಿನಲ್ಲಿ ನಾವು ಮಾಡ್ಕೊಳ್ಳೋ ಅಂತಹ ಪುಟ್ಟ ಪುಟ್ಟ ತಂತ್ರಗಳು ನಮಗೆ ಅದ್ಭುತವಾದ ಕೆಲಸನ ನಮಗೆ ಖಂಡಿತವಾಗ್ಲೂ ಮಾಡಿಕೊಡುತ್ತೆ. ಅದರಲ್ಲೂ ನಾವು ವಿಷ್ಣುವಿನ ಜೊತೆ ಜೊತೆಯಾಗಿ ನಾವು ಮಹಾಲಕ್ಷ್ಮಿನ ನಾವು ಪ್ರಾರ್ಥನೆ ಮಾಡಿಕೊಂಡು ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಕಾರಣನ ನಾವು ಮಾಡ್ಕೊಬೇಕಾಗುತ್ತೆ. ಅದಕ್ಕೆ ನಾವು ವಿಶೇಷವಾಗಿ ಮಂಗಳವಾರದ ದಿನಗಳಲ್ಲಿ, ಏಕಾದಶಿ ದಿನಗಳಲ್ಲಿ, ಶುಕ್ರವಾರದ ದಿನಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ಈ ತಾಂತ್ರಿಕ ಪ್ರಯೋಗನ ನೀವು ಮಾಡ್ಕೊಬೇಕಾಗುತ್ತೆ. ಇದಕ್ಕೆ ನೀವು ಜಾಸ್ತಿ ಹಣ ಖರ್ಚು ಏನು ಮಾಡಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿರುವಂತಹ ಸಣ್ಣ ಪುಟ್ಟ ವಸ್ತುಗಳಿಂದನೂ ಕೂಡ ನೀವು ಇದನ್ನು ಮಾಡ್ಕೊಬೇಕಾಗುತ್ತೆ. ಸ್ನೇಹಿತರೆ, ಯಥಾ ಪ್ರಕಾರ ಇದನ್ನು ನೀವು ಬೆಳಗ್ಗೆ ಹೊತ್ತು ಮಾಡ್ಕೊಳ್ಳೋದಲ್ಲ, ಸಂಜೆ ಹೊತ್ತು ಮಾಡ್ಕೊಳ್ಳೋದಲ್ಲ, ಈ ದಿನ ನೀವು ಪುಟ್ಟು ಪ್ರಯೋಗನ ನೀವು ರಾತ್ರಿ ಮಲಗುವಂಥ ಸಮಯದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಏನಪ್ಪ ಅದು ಪ್ರಯೋಗ ಅಂತಂದರೆ ಸ್ನೇಹಿತರೆ, ಎರಡು ಮಣ್ಣಿನ ದೀಪಗಳನ್ನ ನೀವು ತಗೊಬೇಕಾಗುತ್ತೆ. ಅದರ ಜೊತೆಗೆ ಮೊದಲಿಗೆ ನೀವು ನೀವು ಇವತ್ತಿನ ದಿನ ನೀವು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನೀವು ಊಟ ಎಲ್ಲ ಮಾಡಿ ಮುಗಿಸಿದ ನಂತರ ಅಡುಗೆ ಮನೆ ಶುಚಿಯಾಗಿರಬೇಕು. ಮಹಾಲಕ್ಷ್ಮಿ ಎಲ್ಲಿ ಶುಚಿಯಾಗಿರುತ್ತೋ ಆ ಮನೆಯಲ್ಲಿ ಮಾತ್ರ ಆ ದೇವಿ ನೆಲೆಸೋದಕ್ಕೆ ಇಷ್ಟಪಡ್ತಾರೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಊಟ ಮುಗಿಸಿದ ನಂತರ ನೀವು ಪಾತ್ರೆಗಳನ್ನೆಲ್ಲ ತೊಳೆದು ಒಲೆನೆಲ್ಲ ಕ್ಲೀನಾಗಿ ಸ್ಟೌನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಂಥ ಕಟ್ಟೆಗಳಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಕಸ ಎಲ್ಲ ಗುಡಿಸಿ ಒಂದು ಕವರ್ಗೆ ನೀವು ತುಂಬಿಟ್ಟು ತದನಂತರ ನೀವು ಏನು ಮಾಡಬೇಕು ಅಂದರೆ, ಸಾಧ್ಯ ಆದರೆ ನೆಲನ ಕೂಡ ನೀವು ಒರೆಸಿ ಅದ್ರ ಜೊತೆಗೆ ಸ್ವಲ್ಪ ಅರಿಶಿಣನ ನೀವು ಬೆರೆಸಿ ನೆಲನ ಸೀಟಿದ ನಂತರ ನಿಮ್ಮ ಮನೆಯಲ್ಲಿ ದೇವ ಮೂಲೆ ಅಥವಾ ಅಗ್ನಿ ಮೂಲೆಯಲ್ಲಿ ನೀವು ಏನು ಮಾಡಬೇಕು ಅಂದರೆ ಎರಡು ಮಣ್ಣಿನ ದೀಪಗಳನ್ನ ನೀವು ತಗೊಬೇಕಾಗುತ್ತೆ. ಅದರಲ್ಲೂ ಲಕ್ಷ್ಮೀ ಫೋಟೋ ನಿಮ್ಮ ಮನೆಯಲ್ಲಿ ಚಿಕ್ಕದು ಪಾಕೆಟ್ ಕ್ಯಾಲೆಂಡರ್ಗಳಲ್ಲೆಲ್ಲ ಸಿಗುತ್ತಲ್ಲ, ಆ ಥರದ್ದು ಒಂದು ಚಿಕ್ಕದು ಲಕ್ಷ್ಮೀ ಫೋಟೋ ಇದ್ದರೆ ಅಥವಾ ಒಂದು ಲಕ್ಷ್ಮಿಯ ವಿಗ್ರಹಗಳಿದ್ದರೆ ಅದನ್ನು ನೀವು ತಗೊಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಅಲ್ಲಿ ನೀವು ದೀಪ ಹಚ್ಚುವಂಥ ಜಾಗದಲ್ಲಿ ಸ್ವಲ್ಪ ನೀವು ಅದನ್ನು ನೀಟಾಗಿ ಒರೆಸಿ ಒಂದು ಪುಟ್ಟು ರಂಗೋಲಿನ ಹಾಕಿ, ಒಂದು ಐದು ಎಳೆಯ ನಕ್ಷತ್ರದ ರಂಗೋಲಿನ ನೀವು ಹಾಕಿ ಅದಕ್ಕೆ ಮಂತ್ರಾಕ್ಷತೆ ಹಾಕಿ ಒಂದು ಹೂವನ್ನು ನೀವು ಇಟ್ಟು ತದನಂತರ ಒಂದು ತಾಮ್ರದ ಪ್ಲೇಟಿನ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ ಒಂದು ಲಕ್ಷ್ಮಿಯ ಫೋಟೋ ಇರ್ಬೋದು ಅಥವಾ ಒಂದು ಪುಟಾಣಿದು ಲಕ್ಷ್ಮಿಯ ವಿಗ್ರಹ ಇದ್ದರೆ ಅದನ್ನು ನೀವು ಅದ್ರ ಮೇಲಿಟ್ಟು ಒಂದು ಒಂದು ಹೂವನ್ನು ಇಡ್ಬೋದು. ಕೆಂಪು ಹೂವು ಇಲ್ಲ ಹಳದಿ ಹೂವನ್ನು ನೀವು ಲಕ್ಷ್ಮಿಯ ಪಾದದ ಹತ್ರ ಇಟ್ಬಿಟ್ಟು ತದನಂತರ ಲಕ್ಷ್ಮೀ ದೇವಿಯ ಮುಂದೆ ಎರಡು ಮಣ್ಣಿನ ದೀಪಗಳನ್ನ ನೀವು ಇಡಬೇಕಾಗುತ್ತೆ. ಅದರಲ್ಲೂ ಒಂಟಿ ಒಂಟಿ ದೀಪಗಳನ್ನ ಇಡಬೇಡಿ. ಎರಡು ದೀಪದ ಅಂದರೆ ಮಣ್ಣಿನ ದೀಪಗಳೇ ಆಗಿದ್ರೂ ಎರಡು ದೀಪಗಳನ್ನ ನೀವು ಇಟ್ಟು ಆ ಕಡೆ ಎರಡು ಮಣ್ಣಿನ ದೀಪ, ಈ ಕಡೆ ಎರಡು ಮಣ್ಣಿನ ದೀಪನ ಇಟ್ಟು ಅದರ ಒಳಗಡೆ ನೀವು ಎರಡು ಏಲಕ್ಕಿ ಕಾಯಿನ ಹಾಕಬೇಕಾಗುತ್ತೆ. ಮತ್ತು ಆ ದೀಪಕ್ಕೆ ಎರಡು ಏಲಕ್ಕಿ ಕಾಯಿನ ಹಾಕಿ ತದನಂತರ ನೀವು ಬತ್ತಿಗಳನ್ನ ಹಾಕಿ ನೀವು ಸಾಧ್ಯವಾದಷ್ಟು ತುಪ್ಪದ ದೀಪಗಳನ್ನ ಅಂಟಿಸ್ತೀನಿ ಅಂದರೆ ತುಪ್ಪದ ದೀಪಗಳನ್ನ ಅಂಟಿಸ್ಬೋದು. ಅಕಸ್ಮಾತ್ ಆಗ್ತಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿರುವಂಥ ಎಳ್ಳೆಣ್ಣೆನಾದರೂ ನೀವು ಹಾಕಿ ಅಥವಾ ದೀಪಂ ಎಣ್ಣೆ ಬರುತ್ತಲ್ಲ ಅದನ್ನಾದರೂ ಹಾಕಿ ಬತ್ತಿಗಳನ್ನ ಹಾಕಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಸಮಸ್ಯೆಗಳಾಗ್ತಿದೆ ಅಂತ ನೀವು ಪೂಜೆ ಗೀಜೆ ಏನು ಮಾಡೋದಿಲ್ಲ, ಸಂಕಲ್ಪ ಮಾಡಿಕೊಂಡು ನೀವು ಬೇಡ್ಕೊಂಡ್ರೆ ಸಾಕು. ಒಟ್ಟಿನಲ್ಲಿ ದೀಪ ಹಚ್ಚಿದ್ರೆ ಸಾಕು. ಆ ದೀಪ ಹಚ್ಚುವಾಗ ನೀವು ಕೇಳ್ಕೊಬೇಕಾಗುತ್ತೆ, ನಿಮ್ಮ ಮನೆಯಲ್ಲಿ ಯಾವ್ಯಾವ ರೀತಿ ಸಮಸ್ಯೆಗಳಾಗ್ತಿದೆ, ಆರ್ಥಿಕ ಸಮಸ್ಯೆಗಳಾಗ್ತಿದೆಯಾ, ಹಣಕಾಸಿನ ಸಮಸ್ಯೆಗಳ ಜೊತೆ ಜೊತೆಯಾಗಿ ಊಟದ ಸಮಸ್ಯೆಗಳಾಗ್ತಿದೆಯಾ, ಅಥವಾ ನಿಮ್ಮ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಶಾಶ್ವತವಾಗಿ ಬಂದು ನೆಲೆಸೋದಕ್ಕೆ ನೀನು ಅವಕಾಶ ಮಾಡಿಕೊಡು ತಾಯಿ, ಅನ್ನಪೂರ್ಣೇಶ್ವರಿನೂ ಸಹ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ಇದ್ದು ನಮ್ಮ ಮಕ್ಕಳ ಹೊಟ್ಟೆನ ಸದಾ ತುಂಬಿಸೋ ಅಂಥದ್ದನ್ನ ಪ್ರಯತ್ನನ ಮಾಡಿ. ಬಂಧು ಬಳಗ ಬಂದಾಗ ನಾವು ಒಂದು ನಾಲ್ಕು ಜನಕ್ಕೆ ಅನ್ನ ಹಾಕುವಂಥ ಭಾಗ್ಯನ ನೀನು ಕರುಣಿಸು, ಅದ್ರ ಜೊತೆಗೆ ಧನ ಸಿರಿ ಸಂಪತ್ತು ಐಶ್ವರ್ಯ ಕೂಡ ಕೊಡು ತಾಯಿ ಅಂತೇಳಿ ಹಣದ ವ್ಯವಸ್ಥೆಗಳಲ್ಲಿ ನಾವು ಸಾಲ ಸೋಲ ಮಾಡ್ಕೊಂಡಿದ್ದೀವಿ. ಅಕ್ಕಪಕ್ಕದವರ ಎದುರಿಗೆ ನಾವು ಸರಿಯಾಗಿ ಬಾಳಕ್ಕೆ ಆಗ್ತಾ ಇಲ್ಲ, ಒಂದು ಇದ್ದರೆ ಒಂದು ಇರೋದಿಲ್ಲ, ಒಂದು ರೂಪಾಯಿ ನಮ್ಮ ಹತ್ರನೂ ಸಹ ನಮ್ಮ ಮನೆಯಲ್ಲಿ ಇರೋದಿಲ್ಲ. ಯಾವುದಾದ್ರೂ ಒಂದು ರೂಪದಲ್ಲಿ ನಮ್ಮ ಮನೆಗೆ ಬಂದು ಶಾಶ್ವತವಾಗಿ ವಿಷ್ಣುವಿನ ಸಮೇತ ಬಂದು ನೆಲೆಸಮ್ಮ ಅಂತ ಹೇಳಿ ನೀವು ಶಾಶ್ವತವಾಗಿ ಪ್ರಾರ್ಥನೆ ಮಾಡಿಕೊಂಡು ಆ ದೀಪನ ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡು ನೀವು ಮಲಗಬೇಕಾಗುತ್ತೆ. ವಿಶೇಷವಾಗಿ ನೀವು ನಿಮ್ಮ ಮನೇಲಿ ಏನಾದರೂ ಅಡುಗೆ ರೂಮಿನಲ್ಲಿ ಅಥವಾ ನಿಮ್ಮ ಮನೆಗಳಲ್ಲಿ ನಿಮಗೇ ಗೊತ್ತಿಲ್ಲದಂಗೆ ದರಿದ್ರತೆ ಅನ್ನೋದು ಕೂಡಿದರೆ ಆ ರಾತ್ರಿ ಪೂರ ಆ ದೀಪಗಳು ಉರಿಯೋಂಥ ತರಂಗಗಳ ಮುಖಾಂತರ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ ಇರ್ಬೋದು, ಅಥವಾ ನಮ್ಮ ಜಾತಕದಲ್ಲಿರುವಂಥ ದೋಷಗಳಿರ್ಬೋದು, ನಮಗೆ ಯಾರಾದರೂ ಶತ್ರುಗಳಿಂದ ನಮಗೆ ನಮ್ಮ ಮನೆಗೆ ಸಮಸ್ಯೆಗಳಾಗಿದ್ದರೆ ಅಥವಾ ವಾಸ್ತು ದೋಷಗಳಿಂದ ನಮಗೇನಾದರೂ ಹಣದ ಮುಗ್ಗಟ್ಟು ಶುರುವಾಗಿರೋದಿದ್ರೆ ಇಂಥದ್ದೆಲ್ಲ ಹೋಗಬೇಕು ಅಂದಾಗ ನಾವು ಇಂಥದ ಈ ರೀತಿಯಾಗಿ ದೀಪದ ಆ ಪದ್ಧತಿಗಳನ್ನ ನಾವು ಅನುಸರಿಸಿ ದೀಪ ಹಚ್ಚಿದ್ದೇ ಆದರೆ ಖಂಡಿತವಾಗ್ಲೂ ನಮ್ಮ ಮನೇಲಿ ಸ್ಥಿರಮಹಾಲಕ್ಷ್ಮಿ ನೆಲೆಸೋದಕ್ಕೆ ಕಾರಣ ಆಗುತ್ತೆ. ತದನಂತರ ನೀವು ಬೆಳಗ್ಗೆ ಬೆಳಗಿನ ಜಾವ ಎದ್ದಿದ ನಂತರ ಸ್ನಾನ ಮುಗಿಸಿ ತ ತದನಂತರ ನೀವು ಏನು ಮಾಡಬೇಕು ಅಂದರೆ ಆ ದೀಪಗಳೆಲ್ಲ ಉರಿದೋಗಿರೋಂಥದ್ದು ಆಗಿರುತ್ತೆ. ಆ ಬತ್ತಿಗಳನ್ನ ನೀವು ತಗೊಂಡೋಗಿ ಅದನ್ನು ಯಾವುದಾದ್ರೂ ಒಂದು ಹಸಿರು ಗಿಡಕ್ಕೆ ಹಾಕ್ಬೋದು, ಅಥವಾ ಏಲಕ್ಕಿ ಕಾಯಿ ಎಲ್ಲ ಉರಿದೋಗಿದ್ರೆ ಅದನ್ನು ತಗೊಂಡೋಗಿ ನೀವು ಒಂದು ಹಸಿರು ಗಿಡಕ್ಕೆ ಹಾಕಿ ನೀವು ದೀಪಗಳನ್ನ ನೀವು ತೊಳೆದು ಯಥಾ ಪ್ರಕಾರ ಎತ್ತಿ ಇಟ್ಕೊಬೋದು. ಈ ರೀತಿ ನೀವು ಪ್ರತಿ ಮಂಗಳವಾರದ ಸಮಯಗಳಲ್ಲಿ, ಶುಕ್ರವಾರದ ಸಮಯಗಳಲ್ಲಿ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ ದಿನಗಳಲ್ಲಿ ನೀವು ನಿಮಗೆ ನಿಮ್ಮ ಜೀವನ ಯಾವತ್ತು ಸರಿ ಹೊಂದುತ್ತೆ ಅಂತ ನಿಮ್ಗೆ ಅನಿಸ್ತಾ ಇದೆಯೋ, ಒಂದು ರೀತಿ ಬದಲಾವಣೆ ಅನ್ನೋದು ಒಂದು ವಾರ ಮಾಡಿ, ಎರಡು ವಾರ ಮಾಡಿ, ಮೂರು ವಾರ ಮಾಡಿ, ಒಂದೆರಡು ವಾರ ಮಾಡ್ತಿದ್ದಂಗೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೀತಿಯ ವೈಬ್ ವೈಬ್ರೇಷನ್ ಸ್ಟಾರ್ಟ್ ಆಗಿರುತ್ತೆ. ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣಕಾಸು ಕೈಗೆ ಸೇರ್ತಾ ಹೋಗುತ್ತೆ, ಅಥವಾ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೂಪದಲ್ಲಿ ನಿಮಗೆ ದವಸ ಧಾನ್ಯಗಳು ಮನೆಯಲ್ಲಿ ಶ್ ಬಂದು ಸೇರೋದಕ್ಕೆ ಆಗುತ್ತೆ. ಮತ್ತು ನಿಮಗೆ ಯಾವುದೋ ಒಂದು ರೂಪದಲ್ಲಿ ಯಾರಾದರೂ ಒಡವೆಗಳನ್ನ ಕೊಡಿಸೋವಂಥದ್ದು ಇರ್ಬೋದು, ಅಥವಾ ನಿಂತೋಗಿರೋಂಥ ಕೆಲಸ ಕಾರ್ಯಗಳು ಅಭಿವೃದ್ಧಿ ಆಗೋದಕ್ಕೆ ಪೂರಕವಾಗಿ ಇದು ಸಹಾಯ ಮಾಡುವಂಥದ್ದು ಪ್ರೇರಣೆ ಆಗ್ಬೋದು. ಈ ರೀತಿ ನೀವು ಮಾಡ್ಕೊಬೋದು ಸ್ನೇಹಿತರೆ. ವಿಶೇಷವಾಗಿ ಇನ್ನೇನು ಅಮಾವಾಸ್ಯೆ ಕೂಡ ಬರ್ತಾ ಇದೆ, ಆ ಚಟ್ಟಿ ಅಮಾವಾಸ್ಯೆ ಅಂತ ಕೂಡ ಬರ್ತಾ ಇದೆ. ಅದರ ಜೊತೆ ಜೊತೆಯಾಗಿ ನಾನು ಮುಂಚಿತವಾಗಿ ನಾನು ನಿಮಗೂ ತಿಳಿಸ್ಕೊಡ್ತಿದ್ದೀನಿ. ಅದರಲ್ಲೂ ನೀವು ಏಕಾದಶಿ ದಿನಗಳಲ್ಲಿ ವಿಶೇಷವಾಗಿ ನೀವು ಮಾಡಿಕೊಂಡಾಗ, ಅಮಾವಾಸ್ಯೆ ದಿನಗಳಲ್ಲಿ, ಹುಣ್ಣಿಮೆ ದಿನಗಳಲ್ಲಿ ನೀವು ಈ ಪುಟ್ಟು ತಾಂತ್ರಿಕ ಪ್ರಯೋಗನ ನೀವು ಮಾಡಿಕೊಂಡಿದ್ದೆ ಆದರೆ ಶಾಶ್ವತವಾಗಿ ಲಕ್ಷ್ಮಿ ನೆಲೆಸ್ತಾರೆ. ಯಾಕಂದರೆ ಲಕ್ಷ್ಮಿಗೆ ನಾವು ಸಂಜೆ ಪೂಜೆ ಮಾಡೋದ್ರ ಜೊತೆ ಜೊತೆಯಾಗಿ ವಿಶೇಷವಾಗಿ ರಾತ್ರಿಯ ಪೂಜೆಗಳಲ್ಲಿ ಮಾಡೋವಂಥದ್ದು ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ ಆಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದ್ರ ಉಪಯೋಗನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಪುಟ್ಟದು ಅನುಷ್ಠಾನ, ಬಟ್ ತುಂಬಾ ಚೆನ್ನಾಗಿ ಕೆಲಸನ ನಮಗೆ ಅದು ಮಾಡಿಕೊಡುತ್ತೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಇಷ್ಟ ಆದರೆ ಮಾತ್ರ ಮಾಡ್ಕೊಳ್ಳಿ ಸ್ನೇಹಿತರೆ, ಇಲ್ಲ ಅಂದರೆ ಬಿಟ್ಬಿಡಿ. ನಿಮಗೆ ಸರಿ ಅನಿಸಿದ್ದನ್ನು, ನಿಮ್ಮ ಮನಸ್ಸಿಗೆ ಸರಿ ಅನಿಸಿದ್ದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಸ್ನೇಹಿತರೆ. ಅದರ ಜೊತೆಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಮಾಡೋವಂಥ ಪ್ರತಿಯೊಂದು ವೀಡಿಯೋನು ನಿಮಗೆ ಮಿಸ್ ಆಗದೆ ನಿಮಗೆ ಸೇರುತ್ತೆ, ನೋಟಿಫಿಕೇಷನ್ ಮುಖಾಂತರ ನಿಮಗೆ ತಲುಪುತ್ತೆ. ಅದ್ರ ಜೊತೆಗೆ ನೀವು ನಿಮಗೆ ಯಾವುದೇ ರೀತಿಯ ದುಡ್ಡು ಕಟ್ಟಾಗೋದಿಲ್ಲ. ಆ ಒಂದು ಉದ್ದೇಶದಿಂದ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಸಪೋರ್ಟ್ ಮಾಡಿ ಅಂತ ತಿಳಿಸ್ತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.